ಇಬ್ರದ್ದು ಲವ್ ಮ್ಯಾರೇಜ್ ಅಂತ ನನಗೆ ತುಂಬ ಕೇಳಿದ್ದೀನಿ. ನಿಮ್ಮ ಲವ್ ಫಸ್ಟ್ ಸೈಟ್ ಎಲ್ಲಾಗಿತ್ತು? ಆ ಕಡೆ ಇಲ್ಲ. Love marriage better, arranged marriage better? ನೀವೇನು ನೀವು?
ನಮಸ್ಕಾರ, ನಾನು Thungarenuka. ನನಗೆ ಈ ಟಿವಿಯಲ್ಲಿ ತಾರೆಯರ ಮನೆ ಮನ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಿದ್ದರು. ಇನ್ನೇನು ಶುರು ಮಾಡಬೇಕಿತ್ತು, ಸ್ಕ್ರಿಪ್ಟ್ ಮಾಡ್ತಾಯಿದ್ದೆ, ಎಲ್ಲರನ್ನೂ ಫಿಕ್ಸ್ ಮಾಡ್ಕೊತಾ ಇದ್ದೆ. ಅವಾಗೆಲ್ಲರೂ ಖುಷಿಯಾಗಿ ಒಪ್ಕೊತಾ ಇದ್ದರು. ಅವಾಗ ಇದ್ದಕ್ಕಿದ್ದಂಗೆ ಒಂದಿನ ಆಫೀಸಿಂದ ಫೋನ್ ಮಾಡಿ, Sudeep ಅವ್ರದ್ದು ಮದುವೆ ಆಗಿದೆ, ಒಂದು ವಾರ ಆಯಿತು, ಅವ್ರದ್ದು ಏನಾದರೂ ಒಂದು ಎಪಿಸೋಡ್ ಮಾಡಿಕೊಡ್ತೀರಾ ಅಂತ ಕೇಳಿದರು. ಈಗಿನಂತೆ ಆವಾಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಮದುವೆ ಆಗಿದ್ದ ತಕ್ಷಣ ಫೋಟೋ ಹಾಕೋದು ಅಥವಾ ಬೇರೆ ಯಾರಾದರೂ ಪೇಪರ್ ಕೊಡೋದು ಆ ಥರದ್ದೆಲ್ಲ ಸ್ವಲ್ಪ ಕಡಿಮೆ ಇತ್ತು. ಆಯಿತು ಅಂತ ನಾನು ಟ್ರೈ ಮಾಡಿದೆ. ಒಪ್ಕೊಂಡ್ರು Sudeep. ಅವ್ರ ಹೋಟೆಲ್ ಸರೋವರ ಇತ್ತು ಅವಾಗ, ಹೋಗಿ ಭೇಟಿ ಮಾಡಿ ಕೇಳಿದೆ. ಆಮೇಲೆ ಒಂದಿನ ಟೈಮ್ ಕೊಟ್ಟರು. ನನಗೇನೋ ಒಂಥರ ಎಕ್ಸೈಟ್ಮೆಂಟು, ಫಸ್ಟ್ ಟೈಮ್ ಕ್ಯಾಮ್ರಾ ತಗೊಂಡು ಏನೂ ಅನುಭವ ಇಲ್ಲದೆ Sudeep ಅಂತ ಹೀರೋ ಮನೆಗೆ ಹೋಗ್ತಾಯಿದ್ದೀನಿ ಅಂತ. ಅವ್ರ ಮದುವೆ ಆಗಿ ಒಂದು ವಾರ ಆಗಿತ್ತು ಅನಿಸುತ್ತೆ. ಪ್ರಿಯಾ ಅವ್ರ ಕೈಯಲ್ಲಿ ಮೆಹಂದಿ ಇನ್ನೂ ಹಾಗೇ ಇತ್ತು. ತುಂಬ ಲವಲವಿಕೆಯಿಂದ ಓಡಾಡ್ತಾಯಿದ್ರು ಮನೇಲಿ. ನಾವು ಹೋಗಿ ಆಮೇಲೆ ಶೂಟಿಂಗ್ ಮಾಡಿದ್ವಿ. ಎಷ್ಟು ಚೆನ್ನಾಗಿ ಮಾಡಿಕೊಟ್ರು ಅಂದರೆ, ನಮ್ಮ ಕಿಚ್ಚ ಅವ್ರ ಮಾತಿಗೆ ಪ್ರಿಯಾ ತುಂಬ ನಾಚ್ತಾಯಿದ್ರು. ಹೊಸದಾಗಿ ಮದುವೆ ಆಗಿರೋ ಜೋಡಿ, ಒಂಥರ ಖುಷಿ ಇತ್ತು. ಆ ಮನೆ ವಾತಾವರಣ ಕೂಡ ತುಂಬ ಚೆನ್ನಾಗಿತ್ತು. Sudeep ನಮಗೆ ಟೀ ಮಾಡಿಕೊಟ್ರು. ಪ್ರಿಯಾ ಚೆನ್ನಾಗಿಲ್ಲ ಅಂತ ಮುಖ ತಿರುವಿದ್ರು, ಬಲವಂತ ಮಾಡಿ ಕುಡಿಸಿದ್ರು. ಆ ಥರ ಎಲ್ಲ ತುಂಬ ಹುಡುಗಾಟಿಕೆ ಮಾಡಿ ಒಂದು ಎಪಿಸೋಡ್ ಎಷ್ಟು ಚೆನ್ನಾಗಿ ಮಾಡಿಕೊಟ್ರು ಅಂದರೆ, ನನಗೆ ಫಸ್ಟ್ ಟೈಮ್ ಕ್ಯಾಮ್ರಾ ತಗೊಂಡು ಒಂದು ಹೀರೋ ಮನೆಗೆ ಬಂದಿದ್ದೀನಿ, ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀನಿ ಅಂತ ಸ್ವಲ್ಪನೂ ಅನ್ನಿಸ್ದೇ ಇರೋಷ್ಟು ಕಂಫರ್ಟಾಗಿ ಮಾಡಿಕೊಟ್ರು. ಅವಾಗಿನ ಹೆಂಗೆ ಜೋಡಿ ಹೇಗಿದ್ರು ಅಂತ ನೀವೇ ನೋಡಿ.
ದೀಪದಿಂದ ದೀಪ ಹಚ್ಚೇ ದೀಪಾವಳಿ.
ಹೊಸ ಜೋಡಿಗೆ ದೀಪಾವಳಿ ಶುಭಾಶಯಗಳು. ನಮ್ಮ ETV ಪ್ರೇಕ್ಷಕರ ಪರವಾಗಿ, ETVಯ ಪರವಾಗಿ ನಿಮ್ಮಿಬ್ಬರಿಗೂ ನಾವು ಶುಭಾಶಯ ಕೋರ್ತಾ ಇದ್ದೀವಿ.
ನಾವು ಕೂಡ ETV channel ಮೂಲಕ ಎಲ್ಲ ವೀಕ್ಷಕರಿಗೂ ದೀಪಾವಳಿಯ ಶುಭಾಶಯಗಳನ್ನ ಕೋರ್ತಾ ಈ ದೀಪಾವಳಿ ತಮ್ಮೆಲ್ಲರ ಜೀವನದಲ್ಲಿ ಒಳ್ಳೆ ಬೆಳಕು ತರಲಿ ಅಂತ ನಾನು ಕೇಳ್ಕೊತೇನೆ.
ಹೇಗಿದೆ ಪ್ರಿಯ ಹೊಸ ಜೀವನ? ಹನಿಮೂನ್ ಎಲ್ಲೋಗಿದ್ರಿ? ಎಷ್ಟು ದಿನ ಹೋಗಿದ್ರಿ? ಹೇಗಿದ್ದಾರೆ ನಮ್ಮ ಹೀರೋ, ಸಾರಿ ನಿಮ್ hero?
First class. Very nice. I am very happy to have marriage. ಮತ್ತೆ ಹನಿಮೂನಿಗೆ ನಾವು ಗೋವಾ ಹೋದ್ವಿ.
ಎಷ್ಟು ದಿನ ಹೋಗಿದ್ರಿ?
5 ದಿನ.
5 ಡೇಸ್ ಸಾಕಾ ಅಷ್ಟು ದಿವಸ?
ಅಲ್ಲ, ಅವರು ಬಾಲಿ ಫಿಲ್ಮ್ ರಿಲೀಸ್ ಆಯ್ತಲ್ಲ, ಅದೇ ಟೆನ್ಷನ್ ಇತ್ತು, ಅದೇ ಮಾತಾಡ್ತಾ ಇದ್ರು.
ಹ್ಮ್ ಹ್ಮ್ ಅಲ್ಲ, ಗೋವಾದಲ್ಲೂ ಬರೀ ಅದೇ ಮಾತು.
ಅದೇ ಸೊ ಅದು ಅನ್ಕೊಂಡಿತ್ತು ವಾಪಸ್ ಬರೋಣ ಅಂತ.
ಹ್ಮ್ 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 ಜಾಸ್ತಿ ದಿವಸ ಇಲ್ಲ ಇಲ್ಲ ಹಂಗಾದ್ರೆ.
ಇಲ್ಲ, ಬಟ್ ಅಷ್ಟು ಶಾರ್ಟ್ ಇದ್ರು
ಇವಾಗ ತುಂಬಾ ಬಿಸಿ ಇರ್ತಾರಲ್ಲ, ಮತ್ತೆ ತುಂಬಾ ಮಿಸ್ ಮಾಡ್ತೀನಿ ಇರ್ತಾರಲ್ಲ, ಹೊಸದಾಗಿ ಮದ್ವೆ ಆಗಿದ್ದೀರಾ.
ಏ ಆ ಥರ ಏನಿಲ್ಲ.
ಹಾ, ಇಬ್ರದ್ದು ಲವ್ ಮ್ಯಾರೇಜ್ ಅಂತ ನಾವೆಲ್ಲ ತುಂಬಾ ಕೇಳಿದ್ದೀವಿ. ನಿಮ್ಮ ಲವ್ ಫಸ್ಟ್ ಸೈಟ್ ಎಲ್ಲಾಗಿತ್ತು?
ಆ ಕಡೆ ಏನಿಲ್ಲ.
ಹ್ಮ್ ಅವ್ರ ಸಿಸ್ಟ್ರಿಗೆ ನೀವು ಪರಿಚಯ?
ನಾನು ಹಾಂ, ಅವ್ರ ಕೆಲಸ ಮಾಡ್ತಾ
ಹ್ಮ್ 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 ಸಿಟಿ ಬ್ಯಾಂಕಲ್ಲಿ. ಹ್ಮ್
ಅವ್ರ ಮೂಲಕ ಪರಿಚಯ, ಬಟ್ ಫ್ಯಾಮಿಲಿ.
ಹ್ಮ್ ಎಷ್ಟು ವರ್ಷದಿಂದ ಪರಿಚಯ ಅವ್ರು ನಿಮ್ಗೆ?
ಅವ್ರ ಸಿಸ್ಟ್ರು
ಬಟ್ ಸಿನಿಮಾ ರಂಗಕ್ಕೆ ಬಂದ ಮೇಲೆ ಪರಿಚಯ.
ಇವರು. ಹಾಂ,
Sudeep ಕೆಲವು ಚಿತ್ರಗಳಾದ್ಮೇಲೆ ಪರಿಚಯ.
ಹೌದು.
ಹ್ಮ್ ಹ್ಮ್
ಮತ್ತೆ can't call it a love marriage.
ಹ್ಮ್
Marriage.
ಈ ತರ ಹೀರೋ ಒಬ್ರು ಹಿಂಗ್ ಮದ್ವೆ ಆದ್ರೆ ಜನರಿಗೆ ಕ್ಯೂರಿಯಾಸಿಟಿ ಇರುತ್ತಲ್ಲ, ಅದರಿಂದ ಬಟ್ ಎಲ್ಲರೂ ಹಂಗ ಅನ್ಕೊಂಡಿದ್ದಾರೆ. ಫಸ್ಟ್ ಟೈಮ್ ನಿಮ್ಮ ದೃಷ್ಟಿಯಲ್ಲಿ Sudeep ಅವರು ಈಗ ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಅಂತ ಕೇಳ್ತಾ ಇದ್ದ. Love marriage better, arranged marriage better? ನೀವೇನಂತೆ? ನೀವು
ಎರಡು ಬೆಟ್ಟದೆ ಏನು ಅದರಲ್ಲಿ ಅಂದ್ರೆ ಇವಾಗ ಲವ್ ಮ್ಯಾರೇಜ್ ಅನ್ನೋದಕ್ಕಿಂತ ನಾನು ಒಬ್ರಿಗೊಬ್ರು ಪರಿಚಯ ಇದ್ರೆ ಬೆಟರ್ ಅಂತ ಹೇಳ್ತೀನಿ.
ಹ್ಮ್
ಯಾಕಂದ್ರೆ ಒಂದು ಯೂಶಲಿ ನಾವು ಮದುವೆ ಆಗ್ಬೇಕಾದ್ರೆ ಅರೇಂಜ್ ಅಂತ ಅಂದಾಗ ಏನಾಗುತ್ತೆ, ಸಮಟೈಮ್ಸ್ ಫ್ಯಾಮಿಲಿಯಲ್ಲಿ ಅರೇಂಜ್ ಮ್ಯಾರೇಜ್ ಆಗುತ್ತೆ, that's also fine.
Hmm
So I'm not against ಮದುವೆ arrange marriage, I'm not against. ಯಾಕಂದ್ರೆ ಮ್ಯಾರೇಜ್ ನೋಡಿದಾಗ 100% ಅವರು ಒಳ್ಳೇದು ಎಲ್ಲ ನೋಡಿನೇ ಮಾಡ್ತಾರೆ, ಹಾಗಂತಲ್ಲ. ಬಟ್ ಏನಾಗುತ್ತೆ ಸಮಟೈಮ್ಸ್ ಫುಲ್ಲಿ ಒಬ್ರಿಗೊಬ್ರು ಪರಿಚಯನೇ ಇಲ್ಲದೆ ಆದಾಗ ಬರೀ ಅಕಸ್ಮಾತ್ ನಾವು ಯಾರೋ ಫ್ಯಾಮಿಲಿ ಫ್ರೆಂಡ್ಸು ಹಂಗೆ ಅನ್ಕೊಂಡು ಮದುವೆ ಆದಾಗ ಏನಾಗುತ್ತೆ, ತುಂಬಾ ಅಷ್ಟು ನಮ್ಗೆ ಹೊಂದಾಣಿಕೆ ಬರ್ದಲೇ ಇರ್ಬೋದು.
ಅದು ಒಬ್ಬ ಕಲಾವಿದನಿಗೆ ಅದು ಕಷ್ಟ ಆಗುತ್ತೆ.
ಕಲಾವಿದ ಅಂತಲ್ಲ, ಬೇಸಿಕ್ಲಿ ಯಾವುದೇ ಪ್ರೊಫೆಷನಲ್ ಇರಲಿ, ಇವಾಗ ಗಂಡಂದು ಕೆಲವು ಕ್ವಾಲಿಟೀಸ್, ಹ್ಯಾಬಿಟ್ಸ್ ಹೆಂಡತಿಗೆ ಆಗದೆ ಇರ್ಬೋದು, ಹೆಂಡತಿದು ಕೆಲವೆಲ್ಲ ಆಗ್ತದೆ ಇರ್ಬೋದು.
ಹ್ಮ್
ಅವ್ರವ್ರ ಜಾಗದಲ್ಲಿ ಅವ್ರು ಕರೆಕ್ಟ್ ಆಗೇ ಇರ್ತಾರೆ, ಒಳ್ಳೆಯವರಾಗಿರ್ತಾರೆ, ಕೆಟ್ಟವರಾಗಿರ್ಬೇಕಾಗಿಲ್ಲ. ಬಟ್ ಸಿಂಕ್ ಆಗಿಲ್ಲ, ಒಂದಕ್ಕೊಂದು ಹೊಂದಾಣಿಕೆ ಆಗಿಲ್ಲ ಅಂದ್ರೆ ಒಟ್ಟಿಗೆ ಬಾಳೋದು ಬಹಳ ಕಷ್ಟ ಆಗುತ್ತೆ. ಸೊ ಅದೇನಾಗುತ್ತೆ, ಒಂದು ಮ್ಯೂಚುವಲಿ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೇಕಾದ್ರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಪರಿಚಯ ಇದ್ರೆ ಅಟ್ಲೀಸ್ಟ್ ಒಂದು 50% ಒಬ್ಬರನ್ನ 100% ಅರ್ಥ ಮಾಡ್ಕೊಳಕ್ ಆಗುತ್ತೆ ಅಂತ ನಾನು ಹೇಳಲ್ಲ ಮದುವೆ ಆದ್ಮೇಲೂ. ಬಟ್ ಒಂದು 50% ಒಬ್ರನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳಕ್ ಆದಾಗ ಏನಾಗುತ್ತೆ, at least I can assure ಒಂದೊಂದು ಸ್ವಲ್ಪ ಸ್ಮೂತ್ನೆಸ್ ಅಟ್ಲೀಸ್ಟ್ ಇರುತ್ತೆ ಅಂತ ಅನ್ಕೊಳ್ತೀನಿ. ಫ್ಯಾಮಿಲಿ ಇದ್ರೆ better that we know each other ಅಲ್ಲ.
ಏನ್ ನೋಡಿ, ಯಾವ ಗುಣ ನೋಡಿ ಕೆಲವರು ಮೆಚ್ಚಿದ್ರು, ಯಾವ ಒಂದು ಗುಣ ಅವ್ರಿಗೆ ತುಂಬಾ ಇಷ್ಟ ಆಯ್ತು?
ಇಂಟರ್ವ್ಯೂ ಮಾಡ್ಕೊಂಡು ಕೇಳೋದು ಈಗ ಬೇಡ ಅದು.
ಹಂಗಲ್ಲ, ಸ್ಮಾರ್ಟ್ ಅಂತ ಈಗ ಸ್ಮಾರ್ಟ್ ಆಗಿದ್ದಾರೆ, ಲಕ್ಷಣ ಅದೇ ಇದೆ. ಬಟ್ ಒಂದು ವ್ಯಕ್ತಿನ, ಒಂದು ಹೆಂಡತಿ ಆಗಿರ್ಬೋದು ಅಥವಾ ಯಾರನ್ನೇ ಇಷ್ಟಪಡುತ್ತೆ ಒಂದು ಗುಣ ಬೇಕಂದ್ರೆ ಸ್ಪೆಷಲ್ ಆಗಿ ಹೆಂಡತಿ ಇದ್ದಾಗ ಒಂದು ವಿಶೇಷವಾದ ಏನಾದ್ರು ನೀವು ಇರ್ಬೇಕಲ್ಲ. ನೀವು ತುಂಬಾ ಜನ ಈಗೆಲ್ಲ ಹೋಗ್ತಾರೆ, ಎಷ್ಟೊಂದ್ ಜನ ಹೆಣ್ಮಕ್ಳು ನೋಡ್ತೀವಿ, ಅದೆಲ್ಲ ಇಲ್ಲ. ಬಟ್ ಒಬ್ಬರನ್ನ ಆಯ್ಕೆ ಮಾಡ್ತಿದ್ದಾರೆ, ಒಂದು ಏನಾದ್ರು ಸ್ಪೆಷಾಲಿಟಿ ಇರ್ಬೇಕಲ್ವ? ಯಾವ ಗುಣ ನೀವು ತುಂಬಾ ಮೆಚ್ಚಿದ್ರಿ?
ನಾನು ಬೇಸಿಕ್ಲಿ ಒಂದು ಅವೆಲ್ಲ ಒಂದು ಆರ್ಟಿಸ್ಟ್ ಆಗಿ ಎಲ್ಲ ಕಡೆ ಹೋದ್ರೆ ಒಂದು ಸ್ವಲ್ಪ ಅಟ್ರಾಕ್ಷನ್ ಮಾಡ್ತಾರೆ ಅಲ್ವಾ?
ಹೌದು, ಖಂಡಿತ.
ಕೆಲವು ಕಡೆ ಏನಾಗುತ್ತೆ, ಇರೋದಿಲ್ಲ. ಅವ್ರು ನಮ್ಗೆ ಆಶ್ಚರ್ಯ ಆಗುತ್ತೆ ಯಾಕೆ ಅಂತ.
ಹ್ಮ್.
ಈ ಸಂದರ್ಭ ಸ್ವಲ್ಪ ಹಂಗೆ ಇರ್ತೀನಿ ಸ್ವಲ್ಪ ಆ ಥರ ಒಂದು. ಬೇಸಿಕ್ಲಿ ಅಂದ್ರೆ ಯಾವ್ದನ್ನಾಗ್ಲಿ ಒಂದು ಆರ್ಟಿಸ್ಟ್ ಅನ್ನೋದಾಗ್ಲಿ ಇಲ್ಲಿ ಪ್ರಶ್ನೆ ಬರೋದಿಲ್ಲ. ಒಂದು ಸ್ವಲ್ಪ ಸಿಂಪ್ಲಿಸಿಟಿ ತುಂಬಾ ಇಷ್ಟಪಡ್ತೀನಿ. ಮೋರ್
ಸರಳವಾದ
ಇದೇ ಜನರೇಷನ್ ಜನ, ಹುಡುಗ ಹುಡುಗ ಹುಡುಗಿ ಇದೇ ಜನರೇಷನ್ ಅವ್ರಾದ್ರೂ I prefer ನನಗೆ ರೆಸ್ಪೆಕ್ಟ್ ಕಲ್ಚರ್, ರೆಸ್ಪೆಕ್ಟ್ ಆ್ಯಂಡ್ ಸಿಂಪ್ಲಿಸಿಟಿ.
ಸಾಂಪ್ರದಾಯಿಕವಾಗಿ ಸರಳವಾಗಿರ್ಬೇಕು ಅಂತ ನೀವು ಅವರನ್ನ.
ಬೇಸಿಕ್ಲಿ ಇವಾಗ ಹೊರಗಡೆ ಅವ್ರು ಹೆಂಗಿದ್ರು ಪರವಾಗಿಲ್ಲ, ಮನೆಯವ್ರು ಹೆಂಗಿರ್ಬೇಕು ಅನ್ನೋದಕ್ಕೆ not like that.
Hmm
Basically ನನ್ನ ನೇಚರ್ ಅಷ್ಟೇ ಇಷ್ಟ ನನಗೆ.
ಹ್ಮ್
ಈಗಿನ ಇದು ಫ್ರೆಂಡ್ಸ್ ಎಲ್ಲ ನಾನು ಸಿಕ್ಕಾಪಟ್ಟೆ ಅದು ಇದು ಪಾರ್ಟಿ ಟೈಪ್ ಅಲ್ಲ, ವರ್ಕ್ ಆಗಿ ಮನೆಗೆ ಬಟ್ ಒಳ್ಳೆ ಟೈಮ್ ಅದೇ ಬಂದಿದೆ ನನಗೆ.
ಹ್ಮ್ ಮನೆ. ನೀವು ಏನು ನೋಡಿ Sudeep ಅವ್ರನ್ನ ಇಷ್ಟಪಟ್ಟರೆ? ಅವ್ರ ಇಷ್ಟಪಟ್ಟಿದ್ರೆ ತುಂಬಾ ಸಿಂಪಲ್ ಇದ್ರು, ತುಂಬಾ ಸಾಂಪ್ರದಾಯಿಕವಾಗಿ ಮನೆಯವ್ರಿಗೆಲ್ಲ ಇಷ್ಟ ಆಗಿದೆ ಅಂತ. ನೀವು ಅವರನ್ನ ಮೆಚ್ಚಕ್ಕೊಂದು ಏನಾದ್ರು ಗುಣಗಳಿರ್ಬೋದು, ಯಾವ ಗುಣನ ನೀವು ಮೆಚ್ಚಿದ್ರಿ?
ನಾನು ಅವರನ್ನು ನೋಡಿದ ಅದೇ ಗುಣ.
ಹ್ಮ್ ಹ್ಮ್
ಅವರು ತುಂಬಾ ಸಿಂಪಲ್ ಆಗಿರ್ತಾರೆ. ಮತ್ತೆ ಈ ಫೇಮ್ ಎಲ್ಲ ಬಂದಾಗ not playing football football.
ಹ್ಮ್ hmm Hmm
He's also very family kind of man.
ಹ್ಮ್
ನಂದು ಆ ಥರ ಇಷ್ಟ. ನಂಗೆ ತುಂಬ ಇದಕ್ಕೆ ಹೋಗೋದು ಅದೆಲ್ಲ ರೂಢಿ ಇಲ್ಲ.
ಹ್ಮ್ ಹ್ಮ್
Like to noise. ಆ ಥರ ಇದ್ದಾರೆ. Family very very nice.
ಹ್ಮ್
ಇಲ್ಲ ಅಂತ ಹೇಳಕ್ ನಮ್ಗೆ ಇಷ್ಟಪಡಲ್ಲ.
ಹ್ಮ್ ತಂದೆ ತಾಯಿ.
Like
ಹ್ಮ್.
my own ಅಪ್ಪ ಅಮ್ಮ ಅಂತಾನೆ ಕರಿತೀನಿ.
ಹೊಸ ದೀಪಾವಳಿ ಹೇಗೆ ಆಚರಿಸಬೇಕು ಪ್ಲಾನ್ ಇದೆ? ಈಗ ನಿಮ್ಮ ಹೊಸ ದೀಪಾವಳಿಯನ್ನ ಮದುವೆ ಆದ ಮೊದಲನೇ ವರ್ಷ ಅಂದ್ರೆ
ಇಲ್ಲ, ಇಲ್ಲ, ಇವ್ರು ಕೇಳಿ.
ಯಾಕಂದ್ರೆ ಅಳಿಯ ಹೆಂಡತಿ ಮನೆಗೆ ಹೋಗೋದು ಅದೆಲ್ಲ ನನ್ನ ಸಂಪ್ರದಾಯ ಅಲ್ವಾ, ಅದರಿಂದ ಇಲ್ಲೇ ಸೆಲೆಬ್ರೇಟ್ ಮಾಡ್ತೀರಾ? ಬೆಂಗಳೂರಲ್ಲೇ ದೀಪಾವಳಿ ಸೆಲೆಬ್ರೇಟ್ ಮಾಡ್ತೀರಾ?
ನಮ್ಮ ಟೈಮ್ ಇದೆಯಲ್ಲ, ಬ್ಯಾಂಗ್ಳೂರ್.
ಇಲ್ಲ, ಬೆಂಗಳೂರಲ್ಲೇ. ಏನ್ ಪ್ಲಾನ್ ಮಾಡಿದ್ರ ದೀಪಾವಳಿಗೆ?
ಆಕ್ಚುಲಿ ಒಂದು ಏನಪ್ಪ, ಒಂದು ಸ್ವಲ್ಪ ದಿವಸ, ಇನ್ನೊಂದು 3-4 ಡೇಸ್ ನನಗೆ ಯಾವ್ದು ಶೂಟಿಂಗ್ ಇಲ್ಲ. ಒಂದು 3-4 ಡೇಸ್ ಅಲ್ಲಿ ಮ್ಯಾಕ್ಸಿಮಮ್ ಟೈಮ್ ನಾನು ಮನೇಲಿದ್ದೀನಿ ಅಷ್ಟೇ. ಸೊ ಡೈರೆಕ್ಟರ್ ಆಗಲಿ, ಆಗಲಿ, ಇಲ್ಲೇ ಮ್ಯಾಕ್ಸಿಮಮ್ ಟೈಮ್ ಇಲ್ಲ ಸ್ಪೆಂಡ್ ಮಾಡ್ತಾ ಇಲ್ಲ. ಅದೇ ದೀಪಾವಳಿ
ದೀಪಾವಳಿ
ಇಲ್ಲ, ನನಗೆ 3-4 ಡೇಸ್ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ.
ಹಬ್ಬದ ದಿನ ಅಂದ್ರೆ
ಶೂಟಿಂಗ್ ಸ್ಟಾರ್ಟ್ ಆದ್ಮೇಲೆ ನನಗೆ
ಅಲ್ಲ, ಹಬ್ಬದ ದಿನ ಶೂಟಿಂಗ್ ಮಾಡ್ತೀರಾ ಅಂದ್ರೆ ಹಬ್ಬ ಅಂತೇನು
ಇಲ್ಲ, ಮೇ ಬಿ
ಇವಾಗ ನನಗೆ ಸೆಕೆಂಡ್ ಸಂಡೇ ಒಂದು ವರ್ಕ್ ಮಾಡೋದಲ್ಲ ಬಿಟ್ಟರೆ ಯಾವುದೇ ಸಂಡೇ ನಾವು ವರ್ಕ್ ಮಾಡ್ತೀವಿ. ಒಂದು ವರ್ಕಿಂಗ್ ಪಾರ್ಟ್ ಅಂತ ಎಲ್ಲ ಇದಕ್ಕೆ ಇನ್ನೊಂದು ಬಿಟ್ಟರೆ ಎಲ್ಲ. ಅಂಡ್ ಹಬ್ಬದ ದಿವಸ ವರ್ಕ್ ಮಾಡೋದು ಒಳ್ಳೆ ಲಕ್ಷಣಗಳೇ. ತುಂಬಾ ಜನಕ್ಕೆ ಒಳ್ಳೆ ಒಳ್ಳೆ ದಿವಸ ಅಂದಾಗ ನಾವು ಅಂತೀವಿ ರಕ್ತವಾಹನ ಮನೆಯಿಂದ ನಾವು ಎಲ್ಲ ತಗೊಂಡು ಇದ್ರ ಬದಲು ನಾವು ಕೆಲಸ ಮಾಡೋದು ಇನ್ನೂ ಬೆಟರ್.
ಸ್ವಲ್ಪ ಸ್ಪೆಷಲ್
ಸ್ವಲ್ಪ ಡಿಫ್ರೆಂಟ್.
ಅಲ್ಲ,
ಅದೇ ಮೆಸೇಜ್.
ಒಂದು ಸರಿಯಾದ ಉತ್ತರ. ಏನ್ ಗಿಫ್ಟ್ ಹೊಸ ದೀಪಾವಳಿ ಪ್ರಿಯಾ
ನಾನು ಕೊಡ್ತಾನೆ.
ಏನ್ ಶಾಪಿಂಗ್ ಮಾಡಿದ್ರೆ? ಮತ್ತೆ ಹೊಸ ದೀಪಾವಳಿ ಅಂದ್ರೆ ಬರ್ಬಾರ್ದಾಯ್ತು. ಹೊಸ ದೀಪಾವಳಿ ನೆನಪಿರ್ಬೇಕಲ್ಲ, ಆಮೇಲೆ ಲೈಫ್ ಲಾಂಗ್ ಯಾರು ಕೇಳಿದ್ರೆ ಹೇಳಕ್ಕಿರ್ಬೇಕಲ್ಲ.
ಹೊಸ ದೀಪಾವಳಿ, ಹೊಸ ದೀಪಾವಳಿ ಅವಳು ನಾನು ಅವರಿಗೆ ನಾನು ಒಳ್ಳೆಯ ಇಬ್ಬರು ಅಕ್ಕಂದ್ರನ್ನ ಕೊಟ್ಟಿದ್ದೀನಿ, ಒಂದು ಒಳ್ಳೆ ತಂದೆ ತಾಯಿ ಕೊಟ್ಟಿದ್ದೀನಿ.
ಹೌದು, ಕೊಡ್ತಾರೆ.
ನನ್ನ ಅಪ್ಪ ಅಮ್ಮನಿಗೆ ಅಪ್ಪ ಅಮ್ಮ ಅಂತ ಹೇಳೋರು.
ಅಲ್ಲ, ಅದು ಗಿಫ್ಟ್ ಅದು.
ನಥಿಂಗ್ ಬೇಡ. ದೀಪಾವಳಿಗೆ ಏನಿಲ್ಲ, ನೀವು ಮನೆಗೆ ಬಂದ್ರೆ ನಮ್ಗೆ
ಅಲ್ಲ, ನೀವು ಅವ್ರಿಗೆ ಏನ್ ಕೊಡ್ತೀರಾ ಕೇಳಿ, ಏನ್ ಕೊಡ್ತೀರಾ? ಹಾ, ಅಲ್ಲ, ಅವ್ರಿಗೇನ್ ಗೊತ್ತು ನೀವು ಏನ್ ಕೊಡ್ತೀರಾ ಅಂತ?
ನನಗೆ
ಅದೇ ದೀಪಾವಳಿ ಹಬ್ಬಕ್ಕೆಲ್ಲ ಮನೇಲಿದ್ರೆ ಅದೇ ದುಡ್ಡಿಗೆ. ತುಂಬಾ ಒಳ್ಳೆ ಸಿಂಗರ್ ಅಂತ ಹೇಳಿದ್ರು. ಯಾವತ್ತಾದ್ರೂ ಪ್ರಿಯ ಮುಂದೆ ನೀವು ಹಾಡಿದ್ದೀರಾ? ಹಾಡಿದಾರ ಮನೆಯಿಂದ ಯಾವತ್ತಾದ್ರು? ಯಾವ ಹಾಡು ಹೇಳಿದಾರೆ?
ಇಲ್ಲ.
ಹಾಡು ಸುಮ್ಮನೆ ಕೇಳ್ತಾ ಇದ್ದೀವಿ ನಮ್ಗೆ ಸಿಕ್ಕಿದೆ.
ಉಸಿರೇ.
ಹಾಡು ಕೇಳೋಕ್ಕೋಸ್ಕರ ಎರಡು.
ಪ್ರೀತಿ ಹೃದಯದಿಂದ ಬೇಡ, ಕಣ್ಣೀರಲ್ಲಿದೆ.
ಕಾಯುತ್ತಿದೆ ಮನಸ್ಸು, ನೋವನ್ನೇ ಕಾಯುತ್ತಿದೆ ಕನಸು, ಉಸಿರನು ಪ್ರೀತಿಸು, ಈ ಉಸಿರನು ಪ್ರೀತಿಸು, ಬಂದು ಒಂದು ಸಾರಿ ನನ್ನ ಪ್ರೀತಿಸು.
ನಮ್ಮ ಕನ್ನಡ ಚಿತ್ರರಂಗದ ಹೃತಿಕ್ ರೋಷನ್ ಅಂತ Sudeep ಅವ್ರಿಗೆಲ್ಲ ಹುಡುಗಿರೆಲ್ಲ ತುಂಬಾ ದುಂಬಾರು ಬೀಳ್ತಾರೆ. ತುಂಬಾ ಜನ ಹುಡುಗಿರೆಲ್ಲ ಯಾಕ್ರೆ ನಿಮಗೆ ಗೊತ್ತಿಲ್ಲ?
ನನಗೆ ಗೊತ್ತಿದೆ.
ಕರೆಕ್ಟ್ ಅದನ್ನ ಹೇಳಿ.
ಮನೆಯಲ್ಲೆಲ್ಲ ತುಂಬಾ.
ಬರುತ್ತಾ? ಹುಡುಗಿರ್ದು ಜಾಸ್ತಿ.
ಹೌದು.
ಹ್ಮ್. ಎಲ್ಲರೂ Sudeep ಅವ್ರು ಹೇಳಿಲ್ಲ ಫೋನ್
ಇಲ್ಲ, ಅವ್ರು ಇರ್ಬೇಕಲ್ಲ ಮನೇಲಿ.
ಹ್ಮ್.
ಇವಾಗ ಮಾತಾಡ್ತೀನಿ ತುಂಬಾ ಜನ ಹತ್ರ.
ಮಾತಾಡ್ತೀನಿ.
ಮನೇಲಿದ್ರೆ ಯಾರು ಡಿಸ್ಟರ್ಬ್ ಮಾಡಲ್ಲ.
ತುಂಬಾ ಲೆಟರ್ಸ್ ಎಲ್ಲ ಬರುತ್ತಾ? ಹ್ಮ್. ನಿಮ್ಗೆ ಅಡಿಗೆ ಎಲ್ಲ ಬರುತ್ತೆ? ಅದು ಅಭ್ಯಾಸ ಇದೆ.
ಇಲ್ಲ, ಅಭ್ಯಾಸ ಏನು ಮಾಡ್ತಾ ಕಲಿತಾ ಇದ್ದೀನಿ.
ಅವ್ರಿಗೆ ನೀವು ಗೊತ್ತು ಹೌದೇನ್ರಿ? ಬರ್ತೇನೆ ನಿಮಗೆ.
ಇಲ್ಲ, ಏನಂದ್ರೆ ಫಸ್ಟಿನ ನನಗೆ ಮನೇಲಿ ಸ್ವಲ್ಪ ನಾನು ಈ ಕೆಲಸ ಎಲ್ಲ ಸಿಕ್ಕಾಪಟ್ಟೆ ಕಾಲ ಕಳೆದಿದ್ದೀವಲ್ಲ ನಾವು,
ಹ್ಮ್. ಹಾಂ, ಹೌದು.
ಸ್ವಲ್ಪ ಈ ಹಾಬೀಸ್ ಎಲ್ಲ ಇತ್ತು ಸ್ವಲ್ಪ ಏನಾದ್ರು ಕಲಿಯೋಣ ಕುಕ್ಕಿಂಗ್ ಆಗಿ ಅಂತ ಸ್ವಲ್ಪ ಜಾಸ್ತಿನೇ ಮಾಡ್ತಾ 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 ಸ್ವಲ್ಪ ಕುಕ್ಕಿಂಗ್ ಸ್ವಲ್ಪ ಸ್ಪೆಷಲಿಸ್ಟ್ ಆಗಿದೆ ಮನೇಲಿ.
ಏನ್ ಸ್ಪೆಷಲ್ ಮಾಡ್ತೀರಾ?
I cook.
ಚೆನ್ನಾಗಿದೆ. ಸೂಪರ್ ಅಂದ್ರೆ ವಾವ್ ಅಂದ್ರೆ.
ರೀಸೆಂಟ್ ಆಗಿ ರಾಜ್ಕುಮಾರ್ ಅವರು ಒಂದು ಹುಚ್ಚ ಚಿತ್ರ ನೋಡಿದಾಗ ನನ್ನ ಕರೆದು ಹೇಳಿದ್ರು.
ಎಲ್ಲ ತುಂಬಾ ಮಾಡ್ತಾ ಇದ್ದ ನನ್ ಜೊತೆ. ನನ್ ಜೊತೆ ತುಂಬಾ ಮಾಡ್ತಾ ಇದ್ದ, ಅಕ್ಕನ ಜೊತೆ ಹಾಗಿರ್ಲಿಲ್ಲ.
ಮಿಕ್ಸ್ ಅದು ಏನು, ಯಾಕಂದ್ರೆ ಎಲ್ಲಾ ಕಡೆ ಒಳ್ಳೆ ಜನ ಇದ್ದ ಕಡೆ ಇನ್ನೊಂದ್ ತರ ಜನಗಳು ಸಿಕ್ಕೇ ಸಿಗ್ತಾರೆ. ಬಟ್ ಕನ್ನಡ ಇಂಡಸ್ಟ್ರಿಯಲ್ಲಿ ನಿಜ.